ಹಾಕೊಂಡವ್ರು ಏನು ಗಾಡಿ ಅಂತ ಏನೂ ಮಾಡ್ಕೊಂಡಿಲ್ಲ. ಇಲ್ಲಿ ಒಂದು ಪುದೀನ ಹಾಕೊಂಡವ್ರೆ. ಇಂಟ್ರೆಸ್ಟ್ ಆಗ್ತಿಲ್ಲ. ಯಾಕೆ ಅಂತಂದರೆ ಅನಿಸುತ್ತೆ, ನಮಗೂ ಅನಿಸುತ್ತೆ, ನಮಗೂ ನಾವು ಮನುಷ್ಯರಲ್ವಾ, ನಾವು ಆ ಒಂದು ಸ್ಟೇಜಿಂದ.
ಬಿಡಿಸ್ಬೇಕು ನಾನು.
ಹಾಂ, ಬಿಡಿಸು. ನೀನು ತೆಗಿತಾ ಇದ್ದೀನಿ, ಬಿಡಿಸು. ಕೈ ಮಾತ್ರ ತೆಗಿತಾ ಇದ್ದೀನಿ.
ಅಪ್ಪ.
ಅಷ್ಟೇ ರುಬ್ಬಿಟ್ಟು ಹಾಲು ಕಾಯಿ ಕಾಯ್ದ ಮೇಲೆ ಕಾಳು.
ಹ್ಞೂ. ಒಂದು ಅಡ್ವಾಂಟೇಜು ಇಲ್ಲಿ. ಅದಕ್ಕೆ ಇಲ್ಲೇ ವೇಟ್ ಮಾಡ್ಕೊಂಡು ಕುತ್ಕೊಬಿಟ್ಟೆ, ಇನ್ನೇನು ಕೆಲಸ ಇಲ್ಲ ಮಾಡೋಕ್ಕೆ, ಅದಕ್ಕೇನೆ. ಸೊ ಏನಪ್ಪ ಅಂದರೆ ಇವಾಗ ದಸರಾ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಬಟ್ ನಮಗೆ ಸೂತ್ಕ ಇದೆ ಆ್ಯಂಡ್ ಮೀನ್ಸ್ ನನಗೂ ಸೂತ್ಕ ಇದೆ. ಸೊ ಹೋಗಂಗಿಲ್ಲ ದೇವಸ್ಥಾನಕ್ಕೆ. ನಾನು ತುಂಬಾ ಪ್ಲ್ಯಾನ್ ಮಾಡಿದ್ದೆ, ದಸರಾ ನೈನ್ ಡೇಸ್ ಇರುತ್ತೆ ಹಾಗೆ ಹೀಗೆ ಅಂತ ಏನೇನೋ ಪ್ಲ್ಯಾನ್ ಮಾಡಿದ್ದೆ. ಬ ಆ್ಯಂಡ್ ಇನ್ನೂ ಒಂದು ಏನಪ್ಪ ಅಂತಂದರೆ ನನ್ನ ಮಕ್ಕಳನ್ನ ಕರ್ಕೊಂಡು ಒಂದು ಬಿಗ್ ಒಕೇಶನ್ ಪ್ಲ್ಯಾನ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ದೆ ನನ್ನ ಮಗಳಿಗೆ ಸ್ಕೂಲ್ ರಜಾ ಬರಲಿ ಹೋಗೋಣ ಅಂತ ಅಂದ್ಬಿಟ್ಟು, ಬಟ್ ಇವಾಗ ಹೋಗೋದಕ್ಕಾಗಲ್ಲ. ಮೀನ್ಸ್ ನಾನು ಅದು ಹೇಳ್ಬೋದು, ಬಟ್ ನಾನು ಹೆಂಗೆ ಅಂತಂದರೆ ಆ ವಿಷಯನ ಮಾಡಬೇಕಾದ್ರೆ ಹೇಳ್ತೀನಿ ಆ್ಯಂಡ್ ಮಾಡಾದ್ಮೇಲೆ ಹೇಳ್ತೀನಿ, ಮಾಡೋಕ್ಕೂ ಮುಂಚೆ ನಾನೇನು ಹೇಳೋಕ್ಕೋಗಲ್ಲ. ಸೊ ಹಾಗಾಗಿ ನಾನು ಅದನ್ನು ರಿವೀಲ್ ಮಾಡಲ್ಲ ಏನು ಎತ್ತ ಅಂತ ಅಂದ್ಬಿಟ್ಟು. ಲಿಟ್ರಲಿ ಹೋಗಬೇಕು, ಬಟ್ ನಾನು ಹೋಗಲ್ಲ. ಯಾಕೆ ಅಂತಂದರೆ ಮೊನ್ನೆ ಆ ಇನ್ಸಿಡೆಂಟ್ ಆಗಿರೋದ್ರಿಂದ ಮೂರು ದಿವ್ಸಕ್ಕೆ ಹಾಲು ತುಪ್ಪ ಮಾಡ್ತಾರೆ ಆ್ಯಂಡ್ ಹನ್ನೊಂದು ದಿವಸ ವಿಜಯದಶಮಿ ದಿವಸನೇ ಆಲ್ಮೋಸ್ಟ್ ತಿಥಿಗೆ ಬೀಳುತ್ತೆ. ಬ ಇವಾಗ ಸಂಬಂಧನೇ ಆಗಿರೋದ್ರಿಂದ ಅವ್ರು ದುಃಖದಲ್ಲಿ ಇರ್ತಾರೆ. ನಾವು ಮೀನ್ಸ್ ನನಗೆ ನನಗನ್ಸಿದ್ದು ನಾನು ಹೋಗ್ಬೋದಿತ್ತು, ಬಟ್ ನನಗದು ಹೋಗೋಕ್ಕೆ ಇಂಟ್ರೆಸ್ಟ್ ಆಗ್ತಿಲ್ಲ. ಯಾಕೆ ಅಂತಂದರೆ ಅನಿಸುತ್ತೆ, ನಮಗೂ ಅನಿಸುತ್ತೆ, ನಮಗೂ ನಾವು ಮನುಷ್ಯರಲ್ವಾ, ನಾವು ಆ ಒಂದು ಸ್ಟೇಜಿಂದ ಬಂದಿರೋದ್ರಿಂದ ಬೇಡ ಅಂತ ಅನ್ನಿಸ್ತು. ಪರವಾಗಿಲ್ಲ, ಇನ್ನೊಂದು ವೆಕೇಶನ್ ಪ್ಲ್ಯಾನ್ ಮಾಡ್ತೀನಿ, ಏನು ಎತ್ತ ಅದೆಲ್ಲ ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನು ಪ್ಲ್ಯಾನ್ ಮಾಡಿರೋದೊಂದು ಬಿಗ್ ಥಿಂಗೇ ಪ್ಲ್ಯಾನ್ ಮಾಡಿದ್ದೆ ನನ್ನ ಮಕ್ಳಿಗೋಸ್ಕರ, ನನಗೋಸ್ಕರ. ಬಟ್ ಬೇಡ, ಒಂದು ಎರಡು ಮೂರು ವಿಷಯಗಳು ಪ್ಲ್ಯಾನ್ ಮಾಡಿದ್ದೆ ನಾನು. ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ ಅನ್ನೋದಕ್ಕೆ ನೋಡಿ ಇದೆ ಸಾಕ್ಷಿ. Don't plan anything, execute ಕೆಲವೊಂದ್ಸಲಿ ಆಗುತ್ತೆ, ಬಟ್ ಕೆಲವೊಂದ್ಸಲಿ ದೇವರು ಬೇರೆನೇ ಇಟ್ಟಿರ್ತಾನೆ ಪ್ಲ್ಯಾನ್ಸು. ಸೊ ರ್ಯಾಂಡಮ್ಲಿ ಹೋಗ್ಬಿಡಿ, ಹೋಗ್ಬೇಕಾ ಹೋಗಿ, ತಿನ್ಬೇಕಾ ತಿನ್ಬಿಡಿ, ಯಾವುದೂ ನಾಳೆಗೆ ಅಂತ ಪೋಸ್ಟ್ಪೋನ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಬಟ್ ಇವಾಗಿನ ಒಂದು ಪರಿಸ್ಥಿತಿಲಿ ಬೇಡ ಅಂತ ನಾನೇ ಡಿಸೈಡ್ ಮಾಡಿ ಸ್ಟಾಪ್ ಮಾಡಿದ್ದೀನಿ. ಬೇಡ, ಇವಾಗ ಒಬ್ಬರು ದುಃಖದಲ್ಲಿರೋವಾಗ ನಾವು ಸ್ಯಾಡಿಸ್ಟ್ ಆಗಿ ವರ್ತನೆ ಮಾಡಬಾರ್ದು, ನಮ್ಮ ಒಂದು ಇದನ್ನೇ ಅಂತ ಇದು ಮಾಡಕ್ ಹೋಗ್ಬಾರ್ದು. ಅದಕ್ಕೋಸ್ಕರ I stopped. And next updates ಕೊಡ್ತೀನಿ, ಏನೋ ಎತ್ತ ಅಂತ ಎಲ್ಲ ಅಂತ ಅಂದ್ಬಿಟ್ಟು, ಆಯಿತಾ.
ಹ್ಞೂ ಸುಳಿಯ ನೀನು.
ಇಂದ ಸುಳಿ. ಹಾಂ, ಕಾಯಿ ಎಪ್ಪತ್ತು ರೂಪಾಯಿ ಅಂತೆ. ನಾನು ಕಾಸು ಸೊಪ್ಪು ಹಾಲು ಸಾರು ಮಾಡೋಣ ಅಂತ.
ಹ್ಞೂ ಸುಳಿಯಪ್ಪ. ಹ್ಞೂ ನೋಡ್ದಾ, ಅದು ತೆಗಿತಾನೂ ಇಲ್ಲ, ಹಂಗೆ ಉಯ್ತಾವನ ಅದಕ್ಕೆ. ಜಾಣ ನೀ ನೀನು. ಹ್ಞೂ
ಬಿಡಿಸ್ಬೇಕು ನಾನು.
ಹಾಂ ಬಿಡಿಸು, ಇನ್ನೂ ತೆಗಿತಾ ಇದ್ದೀನಿ ಬಿಡಿಸು, ಕೈ ಮಾತ್ರ ತೆಗಿತಾ ಇದ್ದೀನಿ.
ಅಪ್ಪ
ಹ್ಞೂ ಅಕ್ಕನೂ ಜಾಣ.
ಅಪ್ಪ
ಸಾಂಬಾರು ಮಾಡ್ತಾ ಇದ್ದೀ ಇವಾಗ ನಮ್ಮ ಮಗ.
ಯಾರು?
ನೀನೇ ಮಾಡು, ನೀನೇ ಹಾಲು ಸಾರು ಅಂತೀನಿ,
ಇಲ್ಲ ಇಲ್ಲ, ನಾನು ಮಾಡಲ್ಲ.
ಹಾಲು ಸಾರು ಕಲ್ತ್ಕೋ.
ಇಲ್ಲ, ನಾನು ಮಾಡಲ್ಲ.
ನಮ್ಮಮ್ಮಗೆ ಹುಷಾರಿಲ್ದೆ ಇದ್ದಂಗೆ ಮಾಡಿವಂತೆ.
ನಾನು ಮಾಡಲ್ಲ, ನಾನು ಮಾಡಲ್ಲ, ನಾನು ಮಾಡಲ್ಲ, ನಾನು ಮಾಡಲ್ಲ.
ಏ ನೀನು ಮಾಡಬೇಡ, ಸುಮ್ಮನಿರು, ಕಿರ್ಚಬೇಡ ನೀನು.
ಎಷ್ಟು ಚೆನ್ನಾಗಿ ಬಿಡಿಸ್ದಾಕ್ತಾವ ನೋಡವನು.
ನಂಗೆ ಮಾಡ್ಕೊಡಮ್ಮ.
ನೋಡಮ್ಮ, ಎಲ್ಲ ಅಲ್ಲಿ ಬಿಡ್ಸಾಕಿಲ್ವಾ?
ಇವಾಗ ಇದು ಹಾಲು ಸಾರು ಮಾಡೋದಕ್ಕೆ ಅವರೆಕಾಳು ಬಿಡಿಸಿಟ್ಟಿದ್ದಾರೆ. ನಿಮಗೆ ತೋರಿಸ್ತೀನಿ ಹೆಂಗಿರುತ್ತೆ ರೆಸಿಪಿ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಇದು ಕಾಶಿ ಸೊಪ್ಪು ಆಯಿತಾ. ಇವಾಗ ಸೊಪ್ಪು ಸಪ್ರೇಟಾಗಿ ತೆಗೆದಿಟ್ಟು ಅವರೆಕಾಳು ಹಾಕಿದ್ದಾರೆ.
ನೀನ್ ತಣ್ಣಗಾಗುತ್ತಾ?
ಒಣಮೆಣ್ಸಿನ್ಕಾಯಿ ಮಾತ್ರ ಹಿಂಗೆ ಹುರ್ಕೊಳೋದು. ಏ ಇರಮ್ಮ, ನೋಡ್ಕೊಳ್ಳೋ ನೀರು. ನೀನ್ ಆಮೇಲೆ ಕೈ ಹಿಂಗ್ ಅನ್ಬಿಟ್ಟಿಯಾ
ಹಾಗೆ
ನೀನೇ.
ಹಿಂಗ.
ಹ್ಮ್
ನೀನು ಅಲ್ಲಿ ಇಕ್ಕು ಮಗನೇ.
ಮಿಕ್ಸಿಗೆ ಮೆಣಸು, ಬೆಳ್ಳುಳ್ಳಿ, ಇದು ಬಿಸಿ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ. ಈ ಕಡೆ ಹಾಲು ಕಾಯಕ್ಕಿಟ್ಟಿರೋದು. ಓನಮ್ಮ, ಇದು ಅನ್ನ. ಇದಿನ್ನೂ ಅವರೆಕಾಳು ಬೇಯ್ತಾ ಇದೆ. ಇದು ಕಾಶಿ ಸೊಪ್ಪು. ಈ ಕಡೆ ಮಿಕ್ಸಿ ರೆಡಿ ಮಾಡ್ಕೊಂಡಿದೀವಿ. ಇವಾಗ ಇನ್ನೇನು ಕಾಯಿ ತುರಿನೂ ಹಾಕ್ತಾರೆ, ಹೆಂಗ್ ಹಾಕ್ತಾರೆ ಅಂತ ಗೊತ್ತಿಲ್ಲ. ಚಿನಿ ಕಿರ್ಚ್ಬೇಡ ಚಿನಿ ನೀನು. ಇದಕ್ಕೆ ಹಾಕೊಳ್ಳೋದ ಕಾಯಿ ತುರಿ?
ಅಕ್ಕ.
ಏನ್ ಮಾಡ್ತಾ ಇದೀಯ?
ಅಷ್ಟೇ. ರುಬ್ಬಿಟ್ಟು ಹಾಲು ಕಾಯಿ ಕಾದ್ಮೇಲೆ ಕಾಳು ಬೆಂದ್ಮೇಲೆ ಹಾಕೋದು.
ಹ್ಮ್ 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 ಸೊಪ್ಪೆಲ್ಲ ಹಾಕಿದ್ಮೇಲೆ ಈ ತರ ಪೇಸ್ಟ್. ಇವಾಗ ಇದಕ್ಕೆ ಉಪ್ಪು, ಕಲ್ಲುಪ್ಪು ಹಾಕೊಂಡವ್ರೆ. ಇನ್ನೂ ಒಂಚೂರು ಬೇಯಬೇಕು, ಇನ್ನ ಬೇಯಬೇಕು ಕಾಳು. ಡಿಫ್ರೆಂಟಾಗಿರುತ್ತೆ ನೋಡಿ, ಟ್ರೈ ಮಾಡ್ಬೋದು ನೀವು. ಈ ಕಡೆ ಹಾಲು ಉಕ್ಕು ಬರ್ತೈತೆ. ಹಾಲು ಆಫ್ ಮಾಡ್ಲಾ? ಹಾಲ ಉಕ್ಕು ಉಕ್ಕು ಬಂತು. ಒಗ್ಗರಣೆ ಏನಿಲ್ಲ ಅಲ್ಲ, ಹಂಗೆ ಅಷ್ಟೇ. ಬೆಂದಿರೋ ಅವರೆಕಾಳಿಗೆ ಸ್ಟ್ರೈಟ್ ಮಾ ಪೇಸ್ಟ್ ಹಾಕೊಂಬಿಡೋದಷ್ಟೆ. Full green green sambar. ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಹ್ಮ್ ಇವಾಗ ಕುದೀತಾ ಐತೆ. ಇಷ್ಟು ಹಾಕ್ಬೇಕಾ? ಉಪ್ಪು ಖಾರ ನೋಡ್ಬೇಕಂತೆ, ನೋಡೋಣ. ಮಕ್ಳಿಗೆ ಖಾರ ಆದರೆ ತಿನ್ನೋದು ಕಷ್ಟ.
ಈಗ ನೋಡೋದು ಅಷ್ಟೆ. ಹ್ಞೂ, ಒಂದು
ಒಂಚೂರು ಖಾರ ಬರ್ತದೆ ಅಷ್ಟೆ.
ಈಗ ಈಗ ಗೊತ್ತಾಗುತ್ತೆ.
ಇವಾಗ ಕುದಿಲಿ, ಲಾಸ್ಟು ಫೈನಲ್ ಆಗಿ ಒಂದ್ಸಲಿ ಖಾರ ಉಪ್ಪು ನೋಡ್ಬಿಡ್ತೀನಿ.
ನಡಿ. ಹ್ಮ್ ಹೆಂಗೋಗುತ್ತೆ ಸೈಕಲ್ಲು? ಹ್ಞೂ, ಡ್ಯಾಶ್ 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 ಹೊಡಿತದೆ. ಹ್ಞೂ, ನೋಡಿಲ್ಲ, ಆಡಕ್ಕೆ ಚೆನ್ನಾಗೈತೆ. ಹ್ಞೂ, ಸಾಕಾ? ಸಾಕೇನಾ? ತಿರುಗಿಸ್ಕೊ. ಹೆಂಗೆ ಆಚೆ ಬಿಡಲ್ಲ, ಈ ಕಡೆ ಈ ಕಡೆ ಬರಬೇಕು. ಹ್ಞೂ, ಅಕ್ಕ ಕೂಗು. ಅಕ್ಕ ಸಾಕಪ್ಪ.
ಹಾಗೆ ರ್ಯಾಂಡಮ್ ಆಗಿ ಇಲ್ಲಿ ನನ್ನ ಮನೆದು ಗಾರ್ಡನ್ ತೋರಿಸ್ತೀನಿ ಬನ್ನಿ. ಸಿಂಪಲ್ ಆಗಿ ನಮ್ಮ ಅತ್ತೆ ಹಾಕೊಂಡಿದ್ದಾರೆ. ಯಾವತ್ತೂ ತೋರಿಸಿರ್ಲಿಲ್ಲ ನಿಮ್ಗೆ ಅಷ್ಟು ಡೀಪಾಗಿ. ನಮ್ಮ ಅಮ್ಮನ ಮನೇದು ನೋಡಿರ್ತೀರ ತುಂಬ ಚೆನ್ನಾಗಿ. ಇಲ್ಲಿ ಪುದೀನ, ಇದು ನಾಟಿದೆ ಅನ್ಸುತ್ತೆ, ತುಂಬ ಚೆನ್ನಾಗಿದೆ ಇದು. ಫಾರಂ ಬೇರೆ ಥರ ಬರುತ್ತೆ, ಬಟ್ ಇದು ನಾಟಿ ಪುದೀನನೇ ಇದು. ನಂಗೇನು ಗೊತ್ತಾ, ಪುದೀನಗಳು ನಾವೇ ಹಾಕಿ ಮಾಡೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಇದು ಇನ್ನೂ ಉದ್ದ ಆಗುತ್ತೆ. ನಾಟಿ ಫಾರಮ್ ಎಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತಲ್ಲ. ಆ್ಯಂಡ್ ಇದು ಬಂದು ವೀಳ್ಯದೆಲೆ ಕೆಳಗಡೆ ಹಾಕಿದ್ರು, ಬಟ್ ಇವಾಗ ತೆಗೆದು ಮೇಲ್ಗಡೆ ಹಾಕಿದ್ದಾರೆ. ಇದು ಶಿವಮೊಗ್ಗದ ಅನ್ಸುತ್ತೆ, ಇದು ಶಿವಮೊಗ್ಗದು ಬರ್ತೈತೆ ನೋಡಿ. ತುಂಬಾ ಅಗ್ಲವಾಗಿ ಬರುತ್ತೆ ಎಲೆ ಇದು. ಏನು ಒಂದು ಮೂರು ಮೂರು ಎಲೆ ಆದ್ರೂ ಸಾಕು ವಾರಕ್ಕೆ ಎರಡು ಸಲ. ಮತ್ತೇನೋ ಇವಾಗಿದು ಈ ಥರ ಏನೋ ಆಗೈತೆ, ಹುಳ ಗಿಳ ಏನೋ ಆಗಿರ್ಬೇಕು. ಆಮೇಲೆ ಇದು ಬಂದು ನೋಡಿ ಈ ಥರ ಎಲ್ಲೋ ಎಲ್ಲೋ ದಾಸವಾಳ. ಐ ಬಿದ್ದೇ ಹೋಯ್ತು, ನಿನ್ನೆ ಕಿತ್ಕೊಂಡಿರ್ಲಿಲ್ವಲ್ಲ ನೋಡಿ, ಹಂಗೆ ಬಿದ್ದೋಯ್ತು. ಕಿತ್ಕೊಂಡಿಲ್ಲ ಅಂದ್ರೆ ಹಿಂಗೆ ಆ ಹೂವನ್ ತಿರ್ಗಾ ಅಲ್ಲೇ ಹಾಕಿದ್ರೆ ತಿರ್ಗಾ ಅದೇ ಗೊಬ್ಬರ ಆಗುತ್ತೆ. ಇದು ಅಷ್ಟೇನೆ, ಇದು ಅಷ್ಟೇ. ಸಿಂಪಲಾಗಿ ಹಾಕೊಂಡವ್ರು, ಏನು ಗಾಡಿ ಅಂತ ಏನೂ ಮಾಡ್ಕೊಂಡಿಲ್ಲ. ಇಲ್ಲಿ ಒಂದು ಪುದೀನ ಹಾಕೊಂಡವ್ರೆ. ಮತ್ತೆ ಇದು ಒಂದು ರೆಡ್ ದಾಸವಾಳ ಬರುತ್ತೆ ನೋಡಿ, ಇದು ರೆಡ್ ದಾಸವಾಳ. ನಮ್ಮ ಅಮ್ಮನೂ ಇಲ್ಲಿಂದ ಒಂದೆರಡು ಕಡ್ಡಿ ತೊಗೊಂಡೋಗಿ ಹಾಕಿದ್ರು ದಾಸವಾಳದ್ದು. ಮತ್ತೆ ಇದು ಅಷ್ಟೇ ನೋಡಿ, ಎಲ್ಲ ಬರೀ ದಾಸವಾಳನೇ ಹಾಕೊಂಡವ್ರು.
ಆಮೇಲೆ ಡೇರೆ ಗೆಡ್ಡೆನೂ ತೊಗೊಂಬಂದು ಹಾಕ್ಕೊಂಡಿದ್ರು ಹೋದ ವರ್ಷ, ನಾವು ಅಮ್ಮ ಕೊಟ್ಟಿದ್ರು ಅಂತ, ಅದು ಬಂದಿತ್ತು ನೋಡಿ. ಇದು ಅಲೋವೆರಾ, ಇದು ತುಳಸಿ ಗಿಡ ಹಾಗೆ ಬಂದಿದೆ. ಆ ಕಡೆ ತೋರಿಸ್ತೀನಿ ಬನ್ನಿ. ಇದು ಇಲ್ಲೊಂದು ಇಟ್ಕೊಂಡಿದ್ದಾರೆ, ಅದು ಫುಲ್ಲು ಸ್ಪಾಯ್ಲ್ ಆಗಿಬಿಟ್ಟಿದೆ. ಅದು ಅದು ವೀಳ್ಯದೆಲೆ ಏನಪ್ಪ ಅಂತಂದ್ರೆ ಅಂಟು ಮುಂಟು ಆಗಬಾರ್ದು, ಆ ಥರ ಎಲ್ಲ ಆದರೆ ಅದು ಇರೋಲ್ಲ. ಯಾಕಂದರೆ ಅದು ಲಕ್ಷ್ಮೀ ಸ್ವರೂಪ ಅಲ್ವಾ, ಸೊ ಹಾಗಾಗಿ. ಇವಾಗ ಈ ಕಡೆ ಬಂದು ಇಲ್ಲಿ ಮಲ್ಲಿಗೆ ಮಲ್ಲಿಗೆ ಹೂವು ಹಾಕೊಂಡಿದ್ದಾರೆ. ಇದು ಅಷ್ಟೇ ಮಲ್ಲಿಗೆ ಹೂವು. ನಾವೊಂದು ಕಡ್ಡಿ ಏನೋ ಅಮ್ಮ ಒಂದು ಬಂದಾಗ ಎತ್ಕೊಂಡೋಗಿ ಹಾಕಿದ್ರು, ಅದೇ ಅಲ್ಲಿ ಬರ್ತಾ ಇರೋದು, ಇದೇ ಕಡ್ಡಿನೇ ಅಲ್ಲೂ ಬರ್ತಾ ಇರೋದು. ಚೆನ್ನಾಗಿ ಬರ್ತಾ ಇದೆ ಅಲ್ಲಿ, ನೀವು ನೋಡಿರ್ತೀರಾ. ಇಷ್ಟೇ ಇಷ್ಟೇ ಹಾಕೊಂಡಿರೋದು ಇಲ್ಲಿ, ಜಾಸ್ತಿ ಏನು ಗಾಡಿ ಮಾಡ್ಕೊಂಡಿಲ್ಲ, ಇಷ್ಟೇ. ಇನ್ನು ಸೀಸನ್ ಅಲ್ವಾ, ಬರುತ್ತೆ ನಿಧಾನಕ್ಕೆ ಬರುತ್ತೆ. ಇಷ್ಟೇ ಮಿನಿ ಗಾರ್ಡನ್, ಮಿನಿಯಲ್ಲಿ ಮಿನಿ ಗಾರ್ಡನ್ ಇಲ್ಲಿರೋದು. ನೋಡಿ, ಈ ಈಚೆ ಆ ಕಡೆ ಈ ಕಡೆ ನಿಮಗೆ ವ್ಯೂ ತೋರಿಸ್ತೀನಿ. ಬಿಲ್ಡಿಂಗ್ಗಳಾಗ್ಬಿಟ್ರೆ ಈ ಥರ ವ್ಯೂ ಕಾಣಿಸಲ್ಲ ನಮಗೆ. ನೋಡಿ, ಇಷ್ಟೇ ವ್ಯೂ ಅಂತಂದ್ರೆ. ಅದು ಬಿಟ್ಟರೆ ಈ ಕಡೆ ಅಷ್ಟೆ. ಇನ್ನು ಬಿಲ್ಡಿಂಗ್ಗಳು ದೊಡ್ಡ ದೊಡ್ಡದು ಆಯ್ತಾ ಆಯ್ತಾ ಈ ತೆಂಗಿನ ಮರಗಳು ಮರಗಳು ನೋಡೋಕ್ಕೂ ಸಿಗಲ್ಲ ನಮಗೆ. ಇನ್ನು ಪಾರಿವಾಳಗಳು ಮೇನ್ ಅಟ್ರಾಕ್ಷನ್ಸ್. ಇದಂತೂ ಮನೆ ಮಾಡ್ಕೊಬಿಟ್ಟೈತೆ ಬಿಲ್ಡಿಂಗ್ ಬಿಲ್ಡಿಂಗಲ್ಲೆಲ್ಲ. ಮತ್ತೆ ಕೊಬ್ಬರಿ ಮಿಠಾಯಿ ಮಾಡಿದ್ದಾರೆ, ಅದನ್ನ ಎತ್ಕೊಳ್ಳೋಣ ಅಂತ ಬಂದೆ. ಇದೆಲ್ಲ ನನ್ನ ಮಗಳು ಮಾಡಿರೋದು ಕಿತಾಪತಿ ಸ್ಕೆಚ್ ಪೆನ್ನಲ್ಲಿ. ನಿನ್ನೆ ಒಂದಷ್ಟು ತಿಂದ್ವಿ, ಇನ್ನೊಂದಿಷ್ಟಿದೆ. ತಿರ್ಗಾ ಅಲ್ಲೇ ಇಟ್ಬಿಡ್ಬೇಕು. ಇದು ಅವರೇ ಮಾಡಿರೋದು, ಚೆನ್ನಾಗಿ ಬಂದೈತೆ. ನಾನು ಕೊಬ್ಬರಿ ತೊಗೊಂಬಂದಿದ್ದೆ ಮಾಡಿಸ್ಕೊಳ್ಳೋಣ ಅಂತ, ಅವರೇ ಮಾಡ್ಬಿಟ್ಟವ್ರೆ.
ನಾನು ಇವಾಗ ಪಿಜ್ಜಾ ಆರ್ಡ್ರ್ ಮಾಡಿದ್ದೆ. ಸೊ ಅದಕ್ಕೆ ವೆಯ್ಟ್ ಮಾಡಿಕೊಂಡು ಗೇಟ್ ಹತ್ರನೇ ಕುತ್ಕೊಬಿಟ್ಟಿದ್ದೀನಿ. ಏಳು ಗಂಟೆ, ಏನಾದ್ರು ತಿನ್ನೋಣ ಅಂತ ಅನ್ನಿಸ್ತಿತ್ತು. ಕೊಬ್ಬರಿ ಮಿಠಾಯಿ ತಿಂದೆ. ಆಮೇಲೆ ಇನ್ನೂ ಏನಾದ್ರು ಸ್ವಲ್ಪ ಸ್ಪೈಸಿ ಖಾರ, ಉಪ್ಪು ಖಾರ ಆ ಥರ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೆ ಮಗಳನ್ನ ಕೇಳಿದೆ, ಏನಮ್ಮ ಮಾಡೋದು ಅಂತ. ಅವಳು ಪಿಜ್ಜಾ ತಿನ್ ತಿನ್ನಲ್ಲ, ನಾನು ಇಬ್ಬರು ಮಕ್ಕಳು ತಿನ್ನಲ್ಲ, ಬಟ್ ನನಗೆ ತಿನ್ನಬೇಕು ಅಂತ ಅನ್ನಿಸ್ತು. ಅವ್ರದ್ದು ನೆಪ ಇಟ್ಕೊಂಡು ನಾನು ಆರ್ಡ್ರ್ ಮಾಡಿದ್ದೀನಿ. ಡಾಮಿನೋಸಲ್ಲೇ ಆರ್ಡ್ರ್ ಮಾಡಿದೆ. ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ, ಅವರು ಎಲ್ಲ ಕುಕ್ ಮಾಡಿ ಕಳಿಸ್ಬೇಕಲ್ಲ. ಇಲ್ಲೇ ನಿಯರ್ ಬೈ ಇರೋದು, ಬಟ್ ಆದ್ರೂ ಇಲ್ಲಿಗೆ ಬಂದರೆ ಏನು ಗೊತ್ತಾ ಅಡ್ವಾಂಟೇಜು ನನಗೆ, ಎಲ್ಲ ನಿಯರ್ ಬೈ ನಿಯರ್ ಬೈಯೇ ಇರುತ್ತೆ, ಬೇಗ ಬೇಗ ಬಂದ್ಬಿಡುತ್ತೆ ಆರ್ಡರ್ಸ್. ಆದರೆ ನಮ್ಮ ಅಮ್ಮನ ಮನೆಗೆ ಹೋದರೆ ಸಿಕ್ಕಾಪಟ್ಟೆ ಡಿಲೇ ಆಗುತ್ತೆ. ಕೆಲವೊಂದು ಈ ಸ್ವಿಗ್ಗಿ, ಝೊಮ್ಯಾಟೊ ಅದರಲ್ಲೆಲ್ಲ ಏನೇ ಆರ್ಡ್ರ್ ಮಾಡಿದ್ರು ಬರಲ್ಲ, not available for your location ಅಂತ ತೋರಿಸುತ್ತೆ. ಬಟ್ ಯಲಹಂಕದಲ್ಲಿ ಹಂಗಲ್ಲ, ಏನು ಬೇಕು ಎಲ್ಲ ಮನೆ ಮುಂದೆನೇ ಬಂದ್ಬಿಡುತ್ತೆ. ಅದು ಒಂದು ಅಡ್ವಾಂಟೇಜು ಇಲ್ಲಿ. ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ಕೊಂಡು ಕುತ್ಕೊಬಿಟ್ಟೆ, ಇನ್ನೇನು ಕೆಲಸ ಇಲ್ಲಲ್ಲ ಮಾಡೋಕ್ಕೆ. ಅದಕ್ಕೇನೆ ಒಂದು ಇಪ್ಪತ್ತು ನಿಮಿಷ ಹಂಗಾಡಿ ಹಿಂಗಾಡಿ ಹತ್ತು ನಿಮಿಷ ಆಯಿತು, ಇನ್ನೊಂದು ಇಪ್ಪತ್ತು ನಿಮಿಷ ಇದೆ, ನೋಡೋಣ. ಪಿಜ್ಜಾ ತಿಂದು ಆಲ್ಮೋಸ್ಟ್ ಒಂದು ತಿಂಗಳು ಎರಡು ತಿಂಗಳು ಆಗಿರ್ಬೋದು, ಅದಕ್ಕೆ ಆರ್ಡ್ರ್ ಮಾಡಿದೆ ನಾನು. ಏನು ಗೊತ್ತಾ, ಈ ಥರ ತಿನ್ನಬೇಕು ಅನ್ಸಾಗ ತಿಂದ್ಬಿಡ್ಬೇಕು. ದುಡ್ಡು ಸಂಪಾದನೆ ಮಾಡ್ತೀವಿ ಬಿಡ್ತೀವಿ, ಎಲ್ಲನೂ ತಿನ್ನೋದಕ್ಕೇನೆ ಮಾಡೋದು, ತಿನ್ನೋದಕ್ಕೆ ಬಟ್ಟೆಗೇನೆ ಮಾಡೋದು, ಎಲ್ಲ ಬಾಯಿ ಕಟ್ಕೊಂಡಿರೋಕ್ಕೆಲ್ಲ ನನಗೆ ಬರಲ್ಲ. ತಿನ್ಬೇಕಾ ತಿಂದ್ಬಿಡ್ಬೇಕು ಅಷ್ಟೆ. ನಾನು ತಿನ್ನೋವರೆಗೂ ಸಮಾಧಾನ ಇರಲ್ಲ ನನಗೆ. ಸೊ ಬೇಸಿಕಲಿ ನಾನು ಚಿಕ್ಕ ವಯಸ್ಸಿಂದನೂ ಹೀಗೇನೆ ನಮ್ಮ ಮನೇಲಿ.
ಬೇಕಾ?
ಹ್ಞೂ, ಬಂದರು ಬಂದರು, ನಮ್ಮ ಪಿಜ್ಜಾ ಬಂತು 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 ಬಂತು. ಕೊಡು, ಕಾಸು ಕೊಡು. ಫಸ್ಟ್ ಈಸ್ಕೋಬೇಕು, ಆಮೇಲೆ ಕಾಸು ಕೊಡಬೇಕು.
ಆಯ್ತು,
ಹ್ಞೂ
ಇದು ಕೊಡ್ಬೇಕಾ ಕೊಡ್ಬೇಕಲ್ಲ?
ಹ್ಞೂ ಕೊಡ್ತಾರೆ ಇರು.
ಆಯ್ತು, ಕೊಡ್ಬೇಕಾ ಕೊಡ್ಬೇಕಾ ಕಾಸು?
ಹ್ಞೂ
ಬೀಜ ಬಂಟು ಬೀಜ ಬಂಟು ಬೀಜ ಬಂಟು ಬೀಜ ಬಂಟು ಬೀಜ ಬಂಟು
ಇನ್ನೊಂದು ಇರ್ಬೇಕು ನೋಡಿ.
ಬೀಜ ಬಂಟು ಬೀಜ ಬಂಟು ಬೀಜ ಬಂಟು.
ಚೇಂಜ್ ಇಸ್ಕೋಬೇಕು.
ಓಕೆ, ನಾನೇ ಇಸ್ಕೊಂಡು
ಹ್ಞೂ ಸರಿ, ಇಸ್ಕೋ.
ನಾನೇ ಕೊಡ್ತೀನಿ. ಬೀಜ ಇದ್ದೇನು
ಏಯ್, ಚ ಚಲೋಗುತ್ತೆ ಚಿನ್ನಿ, ಚೆನ್ನಾಗುತ್ತೆ.
ಇದೇನು ಸ್ವಾ ಸ್ವಾ.